ನಿಲ್ಸಲ್ಲ ಸರ್.
ಯಾಕೆ ಸರ್?
ಯಾಕಂದರೆ ಬಂದಿದೆ ಅಂತ ಗೊತ್ತಿದೆ ನಮಗೆಲ್ಲ, ಅದರಿಂದ ನಿಲ್ಸಲ್ಲ, ಆಟೋ ಬರಲ್ಲ ಈಚೆ.
ಹಾಂ ಈ ಬಂದ್ ಬಗ್ಗೆ ತಮ್ಮ ಅಭಿಪ್ರಾಯ ಏನು ಸರ್?
ಬಂದಂದರೆ ಎಲ್ಲರೂ ಬಂದ್ ಮಾಡ್ತಾ ಇದ್ದಾರೆ, ನಾವು ಮಾಡಲೇಬೇಕು. ಬೇಡ ಅಂತ ನಾವು ಒಂದು ದಿವಸ ನಿಲ್ಲಿಸ್ಬಿಟ್ರೆ ಏನಿಲ್ಲ.
ಹಾಂ ಯಾಕೆ ಬೇಡ ಅಂತ ನಿರ್ಧಾರ ಮಾಡಿದ್ರ ಅಂತ?
ಯಾಕಂದರೆ ಬೇಕಾಗುತ್ತಲ್ಲ ಸರ್, ನಮ್ಮ ಕರ್ನಾಟಕಕ್ಕೆ ಈ ಥರ ಏನೋ ಒಂದು ತೊಂದರೆ ಆಗಿದೆ, ಬಂದ್ ಮಾಡಬೇಕು ಅನ್ನೋದ್ರಿಂದ ಬಂದ್ ಮಾಡಲೇಬೇಕು.
ಯಾಕಂದ್ರೆ ಒಬ್ಬ ಬಸ್ ಚಾಲಕನಿಗೆ ಮಹಾರಾಷ್ಟ್ರದಲ್ಲಿ ಅ- ಹಂಗೆ ಹೊಡೆದಿರುವಂತದ್ದು ಒಬ್ಬ ನೀವು ಚಾಲಕರಾಗಿ ಏನ್ ಹೇಳ್ತೀರಿ?
ಹೌದು ಹೌದು ಹ್ಞೂ ಹೊಡೆದಿದ್ದಾರೆ ಹೌದು. ಹೌದು, ಹೊಡಿಬಾರ್ದಾಗಿತ್ತು ಅವರು ಅದಕ್ಕೆ ನಾವು ಬೆಂಬಲ ಕೊಡ್ತೀವಿ ಸರ್ ಬಂದಿಗೆ ಆಗ್ತಾನೇ ಇದೆ ಹೌದು.
ಹ್ಮ್ ಯಾಕಂದ್ರೆ ಪ್ರತಿ ಸಾರಿ ಈ ತರ ಘಟನೆಗಳಾಗ್ತಾನೆ ಇರುತ್ತೆ ಸರ್ ಹಾ
ಎಲ್ಲರೂ ಸೇರಿದ್ರೆ ತಾನೇ ಅದು ಇದಾಗೋದು ಅದು.
ಹ್ಮ್
ಅದರಿಂದ ಬೆಂಬಲ ಅಂತೂ ಕೊಟ್ಟೆ ಕೊಡ್ತೀವಿ ಸರ್. ಇದೆ ಇದೆ ಸರ್, ಇದೆ ಸರ್.
ಸರ್ ಯಾಕಂದ್ರೆ S S L C exam ಕೂಡ ನಡೀತಾ ಇದೆ ಮಕ್ಕಳಿಗೆಲ್ಲ ಹಂಗಾಗಿ ಹೇಗೆ?
Exam ನಡೀತಾ ಇದೆ, ಹೌದು. ಎಕ್ಸಾಮ್ ನಡೀತಾ ಇದೆಯಲ್ಲ ಸರ್, ನಡೀಲಿ. ಎಕ್ಸಾಮು ಸ್ಕೂಲ್ ಪಾಡಿಗೆ ಸ್ಕೂಲು ಇದ್ದಂತೂ.
ಓಕೆ ಸರ್ ಓಕೆ ನಿಮ್ಮ ಹೆಸರು?
ಪರ್ವೇಜ್ ಅಂತ. ನಿಲ್ಸಲ್ಲ ಸರ್.
ಯಾಕೆ ಸರ್?
ಯಾಕಂದರೆ ಬಂದಿದೆ ಅಂತ ಗೊತ್ತಿದೆ ನಮಗೆಲ್ಲ, ಅದರಿಂದ ನಿಲ್ಸಲ್ಲ, ಆಟೋ ಬರಲ್ಲ ಈಚೆ.
ಹಾ ಈ ಬಂದ್ ಬಗ್ಗೆ ತಮ್ಮ ಅಭಿಪ್ರಾಯ ಏನು ಸರ್?
ಬಂದಂದರೆ ಎಲ್ಲರೂ ಬಂದ್ ಮಾಡ್ತಾ ಇದ್ದಾರೆ, ನಾವು ಮಾಡಲೇಬೇಕು. ಬೇಡ ಅಂತ ನಾವು ಒಂದು ದಿವಸ ನಿಲ್ಲಿಸ್ಬಿಟ್ರೆ ಏನಿಲ್ಲ.
ಹಾ ಯಾಕೆ ಬೇಡ ಅಂತ ನಿರ್ಧಾರ ಮಾಡಿದ್ರ ಅಂತ?
ಯಾಕಂದರೆ ಬೇಕಾಗುತ್ತಲ್ಲ ಸರ್, ನಮ್ಮ ಕರ್ನಾಟಕಕ್ಕೆ ಈ ಥರ ಏನೋ ಒಂದು ತೊಂದರೆ ಆಗಿದೆ, ಬಂದ್ ಮಾಡಬೇಕು ಅನ್ನೋದ್ರಿಂದ ಬಂದ್ ಮಾಡಲೇಬೇಕು.
ಯಾಕಂದ್ರೆ ಒಬ್ಬ ಬಸ್ ಚಾಲಕನಿಗೆ ಮಹಾರಾಷ್ಟ್ರದಲ್ಲಿ ಅ- ಹಂಗೆ ಹೊಡೆದಿರುವಂತದ್ದು ಒಬ್ಬ ನೀವು ಚಾಲಕರಾಗಿ ಏನ್ ಹೇಳ್ತೀರಿ?
ಹೌದು ಹೌದು ಹ್ಞೂ ಹೊಡೆದಿದ್ದಾರೆ ಹೌದು. ಹೌದು, ಹೊಡಿಬಾರ್ದಾಗಿತ್ತು ಅವರು ಅದಕ್ಕೆ ನಾವು ಬೆಂಬಲ.
ಹ್ಮ್
ಸಾವಿರಾರು ಜನಕ್ಕೆ ಒಳ್ಳೇದಾಯ್ತದೆ ಒಳ್ಳೇದಾಗಬೇಕು.
ಹಾ
ಅದರಿಂದ ಎಲ್ಲ ಬೆಂಬಲವನ್ನು ಬಂದಾದಾಗ ನಾವು ಬಂದ್ ಮಾಡೋಕ್ಕೆ ಮುಂದುವರಿತೀವಿ.
ಹಾ ಹಾ
ಒಳ್ಳೇದಾಗಬೇಕು ಎಲ್ಲದಕ್ಕೂ.
ಯಾಕಂತಂದ್ರೆ ನಾಳೆ ಬಸ್ಗಳಿರಲ್ವಲ್ಲ, ಹಾಗಾಗಿ ಜನರು ಆಟೋವನ್ನ ಅವ- ಅವಲಂಬಿಸಿರ್ತಾರೆ.
ಬೇಡ, ನಾವು ಒಂದಿನ ನಿಲ್ಲಿಸವ ಗಾಡಿಗಳು, ಅದರಿಂದೇನು ತೊಂದರೆ ಏನೂ ಇಲ್ಲ.
ಹಾ ಆ ಮೂಲಕ ನೀವು ಕನ್ನಡ ಬ-
ಕನ್ನ ನಮಗೋಸ್ಕರ, ನಮ್ಮ ಕರ್ನಾಟಕ ಇಂಡಿಯಾಗೋಸ್ಕರ ನಾವು ಓಡಾಡವ.
ಹಾ ಏ- ಏನ್ ಹೇಳ್ತೀರಾ ಸರ್ ಈ ತರ ಬಂದ್ ಬಗ್ಗೆ? ನಮ್
ಒಳ್ಳೇದಾಗಲಿ ಅಂತ ನಾವು ಕೇಳ್ತೀವಿ.
ಹಾ ಹಾ ಅಲ್ಲ ಅಲ್ಲ ಏ- ಏನ್ ಆಗ್ಬೇಕು?
ಅಲ್ಲ ಬಂದ್ಗೆ
ಬಂದ್ ಬಗ್ಗೆ
ಸಹಕಾರ ಕೊ ಬೆಂಬಲ ಇದೆ, ಸಹಕಾರ ಕೊಡ್ತೀವಿ ನಾವೂ, ಇಲ್ಲ ಅನ್ನಲ್ಲ.
ಸಂಪೂರ್ಣ ಬೆಂಬಲ ಇದೆಯಾ ನಿಮ್ಮದು?
ಸಹಕಾರ ಕೊಡವ ಕೊಡಲೇ ಕೊಡಲೇಬೇಕು ಕೊಡವ.
ಹಾ ಹಾ ಈಗ ಎಲ್ಲ ಸಂಘಟನೆಗಳು, ಕೆಲವು ಸಂಘಟನೆಗಳು ನೈತಿಕ ಬೆಂಬಲ ಅಂದ್ಬಿಟ್ಟು ಸುಮ್ಮನಿದ್ದಾರೆ, ಇನ್ ಕೆಲವರು ಬರಲ್ಲ. ಈ ರೀತಿ ಇದ್ದಾಗ ತಾವು ಒಬ್ಬ ಕನ್ನಡ ಕನ್ನಡಿಗರಾಗಿದ್ದಾನೆ
ಒಬ್ಬರು ನೋಡಿಕೊಂಡು ನೋಡಿಕೊಂಡು ಕಲಿಬೇಕು, ಅವರು ಬೆಂಬಲ ಕೊಡಬೇಕು ಮುಂದಕ್ಕೆ ಒಳ್ಳೇದಾಯ್ತದೆ.
ಹಾ ಹ್ಮ್
ಒಂದಿನದ್ದು ನೋಡಬಾರ್ದು ದಿನ ಪೂರ್ತಿ ಆದದ್ದು ನೋಡಬೇಕು ಅದಕ್ಕೆ ಒಳ್ಳೇದಾಗಲಿ.
ಹ್ಮ್ ಹ್ಮ್ ಆ, ಕೆಲವು ಹೋಟೆಲ್ಗಳಾಗಿರ್ಬೋದು, ಬೇರೆ ಬೇರೆ ಸಂಘಟನೆಗಳು ಬೆಂಬಲ ಕೊಡ್ತಾ ಇಲ್ಲ, ಬರೀ ನೈತಿಕ ಬೆಂಬಲ ಅಂತ ಸುಮ್ಮನೆ ಇದ್ದಾರೆ. ಅವ್ರಿಗೆ ಏನ್ ಹೇಳ್ತೀರಾ ಸರ್ ತಾವು?
ಅವರು ನೋಡಿಕೊಂಡು ಕಲಿಬೇಕು, ಅವ್ರು ಸಹ ಇದು ನೋಡಿಕೊಂಡು ಮಾಡಬೇಕು, ಕೊಡ್ಬೇಕು. ಒಂದಿನ ಬೆಂಬಲ ಕೊಟ್ಟ ಅಂದರೆ ಏನೂ ಆಗಲ್ಲ.
ಹಾ ಯಾಕೆಂದ್ರೆ ಆ ದಿನದ ಕೂಳು
ಕೂಳು ಏನು ಮಾಡೋಕ್ಕಾಗಲ್ಲ. ದಿನ ಅದೇ ಕೂಳು ಅಂದರೆ ಒಂದು ದಿನದ ಕೂಳು ನೋಡೋಕೆ ಹೋದರೆ ಸಾವಿರಾರು ದಿನದ ಕೂಳು ಹೋಯ್ತದೆ.
ಹ್ಮ್ ಹೀಗಾಗಿ ಬಂದ್ ಮಾಡ್ತಾರ ಸರಿ ಅಂತ ಅನ್ಸುತ್ತೆ ಸರ್.
ಸರಿ ಅನ್ನಿಸ್ತದೆ ತಪ್ಪು ಅನ್ನಿಸ್ತದೆ ಅಲ್ಲ ಒಳ್ಳೇದಕ್ಕಾದರೆ ಮಾಡಲೇಬೇಕು.